ಹಾ, ಟಿಕೆಟ್.
ಹತ್ತು ಮಾರ ಮೂಲ ಇಲ್ಲಿ ಇಲ್ಲಿ ಆಕ್ಚುಲಿ ಕೇರಳದಲ್ಲಿ ಒಂದು ದೊಡ್ಡ, ಮೊನ್ನೆ ಪೇಪರಲ್ಲಿ ಎಲ್ಲ ಬಂದಿತ್ತು ಗೊತ್ತುಂಟಾ, ದೊಡ್ಡ ಫಿಶ್ ಸ್ವಲ್ಪ ನೀರು ಇಲ್ಲಿ ಒಂದು ದೊಡ್ಡ ಫಿಶ್ ಸ್ವಲ್ಪ ನೀರಿರುವಲ್ಲಿ ಬಂದು ಬಿದ್ದಿದೆ, ಅದನ್ನು ಎತ್ತಿ ಕಡಲಿಗೆ ಹಾಕ್ಬೇಕು ಅಂತ.
ಎಂತ?
ನೋಡಿ ಇಲ್ಲಿ ಉಂಟು ನೋಡಿ, ನೀರು ಎಷ್ಟು ಉಂಟು ನೋಡಿ, ದೊಡ್ಡ ಫಿಶ್ ನೋಡಿ ಎಷ್ಟು ದೊಡ್ಡದು.
ಈಗ ಈಗ ಅದನ್ನ ಫಿಶ್ ಅನ್ನು ಎತ್ತಿ ಉಂಟಲ್ಲ ಸಮುದ್ರಕ್ಕೆ ಬಿಡುದು ಇವರ ಜವಾಬ್ದಾರಿ ಅಂತೆ.
ಹ್ಮ್ ಹಾ ಹೌದು ಅಂದು ಯಾನವೆನ್ ತಜಿತ್ ತಿನ್ಪೆತ್ತು
ಸೊ ಅದಕ್ಕೋಸ್ಕರ ಇವರು ಬಂದದ್ದು ಇಲ್ಲಿಗೆ. ಅದು ರಿಯಲ್ ಫಿಶ್ ಅಲ್ಲ, ಅದಕ್ಕೆ ರಿಯಲ್ ಆಗ್ತಿದ್ರೆ ಅವರು ಖಚಿತ ತಿಂತಿದ್ರು.
ಎಲ್ಲ. ಎಂಕಲೆಗ್ ಅಕ್ವೇರಿಯಂಗೆ ಟಿಕೆಟ್ ತಿಕ್ಕುದುಂಡು. ಸೊ ನಮ್ಮ ಪೋಯ್ ಒಂಜಿದಲ್ಲ ಡಿಸ್ಕೌಂಟ್ ಇಜ್ಜಿ ಮೂಲು, ನಮ್ಮ ಓಲಾಂಡ ಡಿಸ್ಕೌಂಟ್ ಆಗ್ತದೆ ಒಂಜಿ ಪತ್ತು ರೂಪಾಯಿ ಅಂಡ.
ಹ್ಮ್ ಅಂದು
ಇವಾಗ ನಾವು ಹೋಗ್ತಾ ಇದ್ದೇವೆ ಅಕ್ವೇರಿಯಂ ನೋಡ್ಲಿಕ್ಕೆ. ನೋಡಿ, ಅಕ್ವೇರಿಯಂ
ಹೌದು ಆಯ್ತು, ನೀವು ಕೂಡ ಬನ್ನಿ, ನೀವು ಕೂಡ ಬನ್ನಿ, ನಾನಿಲ್ಲಿ
ನೋಡಿ, ಇವರದ್ದೊಂದು ವ್ಲಾಗ್ ಆಗ್ತಾ ಉಂಟು.
ಅಕ್ವೇರಿಯಂ ಹೇಗೆ ಮೀನುಗಳ ಹೇಗೆ
ಸಿಗ್ತೇನೆ.
ಈಗ ಇದರಲ್ಲಿ ಎಷ್ಟು ಮೀನುಂಟು ನೋಡುವ.
No flash light, dangerous to fish eyes. No flash light, okay.
ಹಾ, ಫ್ಲಾಶ್ ಲೈಟ್ ಹಾಕ್ಲಿಕ್ಕೆ ಇಲ್ಲ.
Flash light ಹಾಕ್ಲಿಕ್ಕಿಲ್ಲ ಅಂತೆ.
ಇದೆಂತ ಕತ್ತಲೆ ಉಂಟು ಒಳಗೆ.
ಬನ್ನಿ ಬನ್ನಿ ಗಾಯ್ಸ್, ಬನ್ನಿ ಬನ್ನಿ.
ಒಳಗೆ ಕತ್ತಲೆ ಕತ್ತಲೆ ಉಂಟು, ತುಂಬಾ ಕತ್ತಲೆ ಕತ್ತಲೆ ಉಂಟು. ಬನ್ನಿ ಹೋಗೋಣ, ಹೇಗುಂಟಂತ ನೋಡುವ.
ಇದು ಒಂಜಿ ಸ್ಮಾಲ್ ಯಾನ್ ನಿಕಲೆ ಪಂದ್ ಕೊರ್ಪೆ. ಒಂದು ಆಕ್ಚುಲಿ ನೋಡತ್ತೆ ಈತೆ ಕಿಂಜ ಫಿಶ್ ಅವ. ಒಂದು ಆಕ್ಚುಲಿ ಮೀನ್ ತುಲೆ, ಮೀನ್ ಈತ್ ಮಲ್ಲವು ತೋಜೊಂದುಂಡು
ಕೈ ತೆಗಿ.
ಲಕ್ಕ ಮಂಚೂರು ತುಲೆ ಈತ್ ಮಲ್ಲ ಮೀನ್ ತೋಜೊಂದುಂಡು.
ಹ್ಮ್
ನಿಕುಲೇರ್ಲ ಮಂಗೆ ವರ್ಷ ಉಂದಿಪ್ಪುನ ಈತೆ ಮಲ್ಲ ಮೀನ್ ಅವೆ. ದಯಪಂಡ ಒಂದು ಗ್ಲಾಸ್ ಉಂಡತೆ, ಒಂದು ಆಕ್ಚುಲಿ ಗ್ಲಾಸ್ ನಮ್ಮ ದುಂಬಿತ್ತನತೆ ನಮ್ಮ ಗಾಡಿ ಡಿಪ್ಪುಂಟುಲೆ ಉಳಾಯ್ಡ್ ಒಂಜಿ ಗ್ಲಾಸ್ ನಮಕ್ ಮಸ್ತ್ ಪಿರೌಡ್ ತೋಜುಂಡು ಗಾಡಿ side concave concave convex glass ಅಂಚೆನೆ ಒಂದು ಒಂದೇನ ಪಂಡ ನೆತ್ತ ಉಲಾಯ್ಡ್ ದಾದೆತನಲ್ಲ ಅವು ಮಲ್ಲ ತೋಜುಂಡು ಅಂಚಿನ ಗ್ಲಾಸ್ ಉಂಡು.
concave convex
ಒಂದು ಕ್ಲೀನ್ ಗೊತ್ತಾಪುಂಡು. ಒಂದೇ ಒಂದೇನು ಇಂಚ ಮುಲ್ ಮೂಲುಂಡತೆ ಮುಟ್ಟಬೋದು ಇಂಚ ತೂಂಡ ಮುಟ್ಟಬೋದು ತೂಂಡ ಆಯ್ತಾ ಉಲಾಯ್ದ ಪೂರ ಮ್ಯಾಕ್ಸಿಮಮ್ ಏತ್ ಮಲ್ಲ ಉಂಡು ಆತೇ ತೋಜುಂಡು ಅಲ್ಲ ಇಂಚ ತೂವೊಡು ಯಾಪಲ. ಹ್ಮ್ ಆ ಅಂಚ ತೂವೊಡು, ಬಟ್ ನಿಕಲೆಗ್ ಪೂರ ವಾತ್ ಗೊತ್ತಾಪುಜಿ.
ಇಂಚ ತೋಡು.
ಸಾಕು.
ಇದು ಕೂಡ ಕಲರ್ ಕಲರ್ ಫಿಶ್ ಅಲ್ಲ,
ಹ್ಮ್ ಈ ತರದ್ದು ಸಾಕ್ಬೇಕು ಸಾಕುದಾದ್ರೆ.
ನನಗೆ ಈಗ ತರ್ಲಿಕ್ಕೆ ಉಂಟು.
ಒಂದು ಅಲಿಗೇಟರ್ ಇದೀಗ ಮೇಲೆ ಬಂತು. ಮೂವ್ ಆಗುದು ನೋಡಂತೆ. ಅದಕ್ಕೆ ಪಾಪ ಪ್ಲೇಸೇ ಇಲ್ಲ, ಅದಕ್ಕೆ ಜಾಗ ಸಾಕಾಗುದಿಲ್ಲ ತಿರುಗ್ಲಿಕ್ಕೆಲ್ಲ. ಒಂದೊಂಜಿ ಈಲ್ ಈಲ್ ಫಿಶ್.
ಅಲ್ಲಿ Vinish Vaishu ಇರುವೆಲ್ಲ ಬತ್ತೇರಿ.
ಒಳಗಿಂದ ಹೊರಗೆ ಬರುವಾಗ ಎಂತ ಬಿಸಿಲು ಮಾರ್ರೆ, ಎಂತ ಸೆಕೆ.
ಓ ಎಂಚ ಸೂಪರ್ ಇತ್ತನದ ಮುಪ್ಪತ್ತು ರೂಪಾಯಿ ಯಾವ
ಹೊರಗೆ ತಂಪಿತ್ತು, ಸೂಪರ್ ಇತ್ತು. ಬಟ್ ಎಂಕ್ ಮಾತ್ರ ಮಸ್ತ್ ಬೇಜಾರ ಅಂತಿತ್ತುಂಡು. ಈತ್ ಕಿನ್ನ ಜಾಗಡು ಈತಿತ್ತು ಮಲ್ಲ ಮೀನ್ ಇತ್ತುಂಡತ್ತ.
ಮೀನದ ಅಲಿಗೇಟರ್
ಹಾ, ಆಲಿಗೇಟರ್ ಬೊಕ್ಕ ಸಾಕು ಮೀನು, ಫುಲ್ ಟೈಪ್ಸ್ ವೆರೈಟಿ ವೆರೈಟಿ ಮೀನ್ ಇತ್ತುಂಟು.
ಎಕ್ಸೆಟ್ರಾ.
ಹಾ, ಬಟ್ ಆತ್ ಮಲ್ಲ ಆತ್ ಕಿನ್ನ ಜಾಗಡು ಆತ್ ಮಲ್ಲ ಮೀನ್ ಇತ್ತುಂಡತ್ತ. ಐಕ್ ಪಾಪ ಐಕ್ ತಿರುಗರೇನೆ ಅಂತಿತ್ತಿಜ್ಜಿ, ಮಸ್ತ್ ಬೇಜಾರ.
ಅತ್ತ ಅಂಚನೆ ಆಲನ್
ಅಂತೂ ಮುಪ್ಪತ್ತು ರೂಪಾಯಿಗೆ ವರ್ತ್.
ಹಾ, ವರ್ತ್ ಮೀನ
ಹಾ
ಅತ್ತೆ
ತೂ ತೂವೆರೇನ ಎಂಕುಲು ಎಂತ ಹೇಳುದು, ನೋಡ್ಲಿಕ್ಕೆ ತುಂಬಾ ಖುಷಿ ಆಯ್ತು.
ಹ್ಮ್ ಹಾ ತೂವರೆ ಖುಷಿ.
ಹಾ, ಮೀನು ಪೂರ ತೂವೆರೆ ಖುಷಿ ಆಂಡ್.
ಅತ್ತೆ ಆಲೊಂಜಿ ಮಲ್ಲ ರಿವರ್ ಎಲ್ಲ ಕಂತೈತೆ ಡ್ಯಾಮ್ ಉರ್ತು ನೀರು ಬರ್ಪುನ ಲೆಕ್ಕ ಪೂರ ಅಂತಿತ್ತೆ ರೈಟ್ ದಾದ ಗೋಲ್ಡ್ ಫಿಶ್ ಎಲ್ಲ ಪೂರ.
ಹ್ಮ್ ಹ್ಮ್
ಫ್ರೆಂಡ್ಸ್, ಎಂಕಲ್ನ ಡ್ರೈವರ್ ತೂಲೆ ಕೇರಳ ಟ್ರಿಪ್ ಮಲ್ಪುಗ ಪಂದಲೆ ತೊಂದ್ ಬೈದೇರ. ಬತ್ತದ ಬತ್ತದ ಇತ್ತೆ ತಮಿಳ್ನಾಡು ಮುಟ್ಟುದ. ತೂಲೆ ಈರೆ ತೂಲೆ
ಈರೆ ತೂಲೆ ಪಂಡ ಅಕಲೆ ಇದು ತೂಯ್ಕೊಳ ಗೊತ್ತಾಪುಂಡು ಒಂದು ತಮಿಳ್ನಾಡ ಚೆನ್ನೈಯ ಅದು ಏನ ಕತೆ ಬಂದು.
ಒಂದು ತಮಿಳ್ನಾಡು ತಮಿಳ್ನಾಡು ಕ್ರಾಸ್ ಆದ ಬಾರ್ಡರ್ ಕ್ರಾಸ್ ಆದ್ ಸ್ವಲ್ಪ ಇದು ಎಂಕುಲು ಪುಲಚ್ಚಿ
ತಿರುವನಂತಪುರಂ,
ಪುಲಚ್ಚಿಯಾ ಇದು ಪ್ಲೇಸ್. ಹಾ, ಪೊಲ್ಲಚ್ಚಿ ಪೊಲ್ಲಚ್ಚಿ ಬೈದ ನೋಡಿ ತಮಿಳ್ನಾಡದ ಬಸ್. ಎಂಕುಲು ಅಲ್ಪ ಪೋವೊಂದಿಲ್ಲ,
India tour.
South India tour.
ಹ್ಮ್ ಅತ್ತ ಉಂದೆನ್ ಪೂರ ಉಂದಂಪೇರಿ ಅಮ್ಮ, ಕಟ್ಟಿಂಗ್ ಗಿಟ್ಟಿಂಗ್ ಪೂರ ಅಂಪೇರಿ ಇಜ್ಜಿಂಡ ಅವು ಇಂಚ ಗುಪ್ಪೆ ಅವರ ಎಂಚ ಸಾಧ್ಯ?
ಅವು ಅಂಚಿದಲ್ಲ ಇಂಚಿದಲ್ಲ ಒಟ್ಟಾಪು.
ಒಟ್ಟಾಪುಣ ಅವೇ ನಿಂಗೆ ಬೆದ್ದಾಯ್ತು ಕಟ್ಟಿಂಗ್ ಪೂರ ಅಂಪೇರು ಅಲ್ಲ, ಅವಳು ಸುಲ ಆಯ್ತು ಕೊಂಬೆ ಕೊಂಬೆ ಪೂರ ಕಟ್ಟಿಂಗ್ ಅಂಪೇರು ಸುಲ ಇಂದು.
ಒಬ್ಬ ಪುಳಿ ಕೊಂಡ್ರೋಡ ಪೋತು ಪುಳಿ
ಹಾ
ಏ, ಇಲ್ಲೆಲ್ಲ ಜಾಗ ಇಲ್ವಾ? ಇಲ್ಲಿ ಜಾಗ ಇತ್ತು.
ಆ ಮೂಳಂಪುಗನಿ ಅವು ಅವು ಗೇಟ್ ಬೋತು ಗೇಟ್ ಬೋತು
ಗೇಟ್ ಬೀಗ ಹಾಕಿದೆ ಮಾತ್ರ.
ಹಾ
ಬೇಡ ಇಲ್ಲಿ.
ಬೇಡ.
ಅವರು ಕ್ಲೀನ್ ಮಾಡಿಟ್ಟದಕ್ಕೆ ಅವರು ಯಾವ ಟೈಮಲ್ಲಿ ಅದು ಬರ್ ಇಲ್ಲಿ ಹುಳಿಗೆಲ್ಲ ಕಮ್ಮಿ ಇರ್ಬೋದು ರೇಟ್ ಅಲ್ಲ TAMILNADUಲ್ಲಿ.
ಇರ್ಬೋದು.
ಇಷ್ಟು ಮರ ಎಲ್ಲ ಬೆಳೆಸಿದ್ರೆ ಕಮ್ಮಿ ಇರ್ತದೆ.
ನನ್ನ ಇಡೀ ಡಿಕ್ಕಿ ಪೂರ ಧೂಳ ಹೋಗುತ್ತೆ. ಮತ್ತೆ ನನ್ನ ಚಪ್ಪಲ್ ಉಂಟಾ, ಅದು ಅಡಿಗೆ ಹಾಕಿದೆ.
ಎಂಕೆನ ಮಿನಿ ಗ್ಯಾಸ್ ಸೆಟ್ ಆತು.
ಮಧ್ಯಾಹ್ನದ ವನಸ್ ರೆಡಿ ಆವೊಂದುಂಡು ಬಾ. ಮಧ್ಯಾಹ್ನದ ವನಸ್ ರೆಡಿ ಆವೊಂದುಂಟು. ಓಲಾ ಒಂಜಿ
ಇತ್ತೆ ಟೈಮ್ ಎರಡು ಗಂಟೆ ಅಂಡ್ ಮೂಲ್ ತೂಲೆಗೆರೆ ಎರಡು ಗಂಟೆ ಅಂಡ್.
ದಾದ ತಿಂತುಜ, ಒಂದೊಂಜಿ ಪ್ಲೇಟ್ ಖಾಲಿ ಪೋಡಿ ತಿಂತೀನಿ, ಬೊಕ್ಕ ದಾಲ ತಿಂತುಜ. ಎಂಕುಲೇ ಮಲ್ತು ತಿನ್ಕ ಬಂದು ಮಸ್ತ್ ಆಸೆ ಉಂಡು ಮೂಲು ಪಂಡ ನಮಕ್ ಬೋಡಿತ್ತಿನ ಪುಳಿ.
ಮೂಲ್ ಬರ್ತದೆ ಎಂಕೆನ ಫಿಕ್ಸ್ಡ್ ಗ್ಯಾಸ್.
ಬಿಡಿಸಿ ಅದೆಲ್ಲ ಮಾಡಿ.
ಬಿಡಿಸುದು ಬೇಡ ಅಂತ.
ಇಲ್ಲ, ಬಿಡಿಸಿ ಅಷ್ಟು ಸಾಕು ಸಾಕು.
ಅಣ್ಣರೇ ಅಣ್ಣರೇ ದಾಡ ಅಂದೆ
ನಾಳೆ
ಪಾಪ ಏತ್ ಕೆಲಸ ಮಲ್ತೊಂಟುಲ್ಲೆ ಬೆದ್ದಾದೆ ಆತ ನೆದ್ರೆ ಕಣ್ಣಿಡ್ಲ ಒಂಚೂರು ಬ್ರೇಕ್ ಇಜ್ಜಂತೆ ಬ್ರೇಕ್ ಇಜ್ಜಂತೆ ಡ್ರೈವಿಂಗ್ ಮಲ್ತೆರ್ ಇತ್ತೆ ನೆಕ್ ಹೆಲ್ಪ್ ಅಂತ ಉಂಟುಲ್ಲೇರು.
ಏರು ನಿನ್ನ ಅಣ್ಣನಾ? ಸ್ವಲ್ಪ
ಗ್ರೇಟ್. ಮುಲ್ತ TAMILNADU ಒಂಜೊಂಜಿ ಬಸ್ ತೂನಗನೆ ಐವ ವರ್ಷ ಅಚ್ಪ ವರ್ಷ ಆತ್ನ ಲೆಕ್ಕ ಉಂಡು.
ಅಟ್ಟಿಲ್ ಮಲ್ಪುಗ ಬಲೆ, ರೋಡ್ ಸೈಡ್ ಅಟ್ಟಿಲ್.
ಆಲೊಂಜಿ ಆಲೊಂಜಿ ಅಟ್ಟಿಲ್ದ ಕಿಂಜ ಗಾಡಿ ಉಂಡು ಅಕ್ಕಲೆನ್ನ ತಿಪ್ಪೇರು ಮೊಕ್ಕುಲು ಏರು ಮಾರ ಎಂಕೆನ ಬಿಸ್ನೆಸ್ ಲಾಸ್ ಅಂಪರೆಗ್ ಅಂಗಡಿ ದೀಯರೆ ಬರ್ತಾರ ಅಂತ. ಆ ಐವ ಕಿಲೋ ಅಕ್ಕಿ.
ಐವತ್ತು ಕಿಲೋ.
ಹಾ
ಮರ ಉಂಟು.
ಎಷ್ಟು ಆಗ್ಬೋದು ಗೊತ್ತಿಲ್ಲ.
ಈ ಪುಳಿತ ಮರ ದೀತೆರ್ ನಮ್ಮ ಬಾರಿ ರೆಡಿ ಆವೊಂದು ಸೊ ಅಂತ ದೀಯ
ಏ ಅದು ತುಂಬ ಆಯ್ತು, ತುಂಬ ಆಯ್ತು ಅಷ್ಟು.
ಗ್ಯಾಸ್ ಪತ್ತುದು ಬೊಕ್ಕ ಅಂಕುಲು ಚೂರು ಚೂರು ಖುಷಿ ಆವೊಂದು ಇತ್ತೆ ಎಂಕುಲು ಮಧ್ಯಾಹ್ನ ತಿಂತ ಅಂತ ಆಗಿದ್ದೇ ಇಲ್ಲ ಒಂದು ಮೊಬೈಲ್.
ನಾನು ಸ್ವಲ್ಪ ನಾನು.
ಅಲ್ಲ.
ಬಲೆ ಬಲೆ ಚಿತ್ರಾನ್ನ ಮಲ್ತದ ತಿನ್ಕ. ಏರೆಗ್ ಪೂರ ಬೋರ್ಡು ಮಾತೆಲ್ಲ ಕಮೆಂಟ್ ಮಲ್ಪುಲೆ. ಅವ ಚಿತ್ರಾನ್ನ ಇಷ್ಟದಕುಲು, ಚಿತ್ರಾನ್ನ ಫಾಲೋವರ್ಸ್ ಎಷ್ಟ್ ಜನ ಉಲ್ಲೇರ್ ತೂವೊಡು.
ಮಾವಿನಕಾಯಿ ಚಿತ್ರಾನ್ನ.
ಆ ಆ, ಕುಕ್ಕುದ ಚಿತ್ರಾನ್ನ, ಮಾವಿನಕಾಯಿ ಚಿತ್ರಾನ್ನಗೆ.
ರೈಸ್ ಮಲ್ಪರೆ ಯಾನ ಕುಕ್ಕರ್ ಹಿಡಿದೀತೆ.
ಅಮ್ಮ ದಾದ ಮಲ್ತಂತಲ್ಲ ತುಲೆ.
ಅಮ್ಮ ಫ್ರೂಟ್ಸ್ ಕಟ್ಟಿಂಗ್ ಮಲ್ತೊಂದುಲ್ಲೇರು.
ದಾಲ ಕೆಲಸ ಇಜ್ಜಿ, ಆನಾತರ ಮಲ್ತಂತಿಲ್ಲ. ಮೂಲ್ತಲ್ಲೇ ಒರ್ತಿನ ಪೋ ತಿನ್ಪುನ ಸ್ಕೆಚ್ ಮಾಡಂತಲ್ಲೇರು.
ಅಯ್ಯೋ ದೇವರೇ.
ಐವತ್ತು ಕುಡೋರ ತಿಂತ ಕುಡೋರ ಕುಡೋರ ತಿನ್ನಲಿ ಅತ್ತೆ ಎಂಕೆನಲ್ಲ ಪೂರ ಆನಾತರ ಸ್ಕೆಚ್. ಎಂಕುಲ್ ಪೂರ ಮೂಲ ಬಿಸಿ ಆತಿಪ್ನಾಗ ನಾಲ್ ಕಾರ್ಯಾಚರಣೆ ನಡತು ಉಂಟುಂಡು.
ಒಂದು ಇಸ್ರೇಲ್ ಸ್ಟೈಲ್. ಇಸ್ರೇಲ್ ಏರ್ಲ ಇಲ್ಲ ಅಟಿಲ್ ಮಲ್ತ್ಕೊಂಡು ಹೋಗ್ತೀರಿ. ಫೋನಾಗ ಸಾಮಾನು ಪತ್ತೊಂದು ಪೋಪು ಪೋಯಿನಲ್ಪ ಪೂರ ಆನ್ the way food ಮಲ್ತು ತಿನ್ನೊಂದಿರ್ತೀನಿ.
ಅವು ಮೂಲ ಕೇರಳದ ಸೈಡ್ ಓಲ ಒಡೆಗಾಲ ಪೋನಾಗ ಒಂಜಿ ಮರತ ತಿರ್ತದ ಒಂಚ ಪೂರ ಅಟಿಲ್ ಮಲ್ಪುವೆರ್. ನಿಂಕೆ ಗೊತ್ತಿಜ್ಜ?
ಹೆಂಗ್ ಗೊತ್ತು?
ಆ ನಿಂಕೆ ಇಸ್ರೇಲ್ ಮಾತ್ರ ಅತ್ತೆ, ನಿಂಕುಲ್ ಪುಟ್ಟನ್ನಲ ಇಂಡಿಯಾಡೆ.
ಅತ್ತ.
ಪೊಕ್ಕಡೆ ಇಪ್ಲೆ.
ಅತ್ತಮ್ಮ.
ಇಂಡಿಯಾದ ತುಂಬ ಪಾತೆರ ಬತ್ತುಂಡ ಮೂಲ ಮುಲ್ ಮುಲ್ತ ಪೂರ ಇಂಡಿಯನ್ಸ್ ನಿಂಕೆ ಸೈಬ ಬೇರೆ.
ಇಲ್ಲ, ಫ್ರೆಂಡ್ ಈ ಇಂಡಿಯಾ ಅಂಡ್ ಇಸ್ರೇಲ್ ಫ್ರೆಂಡ್, ನಮ್ಮ ಫ್ರೆಂಡ್ಸ್ ಅತ್ತ.
ಅಂದು.
ಫೈಟ್ ಮಲ್ಪರೆ ಇಜ್ಜಿ.
ದಾದ ಇಸ್ರೇಲ್ ಬಗ್ಗೆನೆ ಪನ್ಪುನ.
ಯಾನ್ ಪನ್ನಿ, ಎಂಕ್ ಮೂಲ ಫಸ್ಟ್ ಎಕ್ಸ್ಪೀರಿಯನ್ಸ್ ಒನ್.
ಬೆತ್ ಇಸ್ರೇಲ್ ಪೂರ ಎಕ್ಸ್ಪೀರಿಯನ್ಸ್ ಇಜ್ಜ?
ಕೊಡಿಗಡೆ ಪೋಯ್ ಪೋತಿನ ಅಡ್ಡಿಲ್ ಮಲ್ತು ತಿನ್ಪ.
ಆ ಎಂಕುಲ ಮೂಲ್.
ಪೋಯಿನಲ್ಪ ಎಂಕಲ್ನ ಟ್ರಿಪ್ಪು ಪೋನಗ ಐವತ್ತು ಜನ ಒಟ್ಟು ಟೂರು ಪೋಂಡಲ ಅಲ್ಪ ಪೂರ ಕಡೆ ಎಟ್ಲ ಎಂಕಲ್ ಫುಡ್ ಪೂರ ಪತ್ತೊಂದು ಪೋಪಿನಿ. ಅಲ್ಪನೆ ಕಟ್ಟು ಮಲ್ತದ ಅವಲೇ ತಿನ್ಪ, ಅವಲೇ ಅಟಿಲ್ ಮಲ್ಪ.
ಆ ಎಂಕೆನೂ ಅಲ್ಲ.
ನಿಂಕ್ಲೆಗ್ ಕಟ್ ಮಲ್ಪರೆ ಬರ್ಪುಜಂಡ ಒಯ್ಕ್ ಬಕ್ಕರೆ ಕಷ್ಟ ಪಡ್ಪರೆ.
ಕಟ್ ಮಲ್ಪು ಅನ್ಸಂಡ ಅಲ್ಲ.
ಆ ಕೊಲ್ಲೆ ಕಲ್ಲೆ ಏನ್ ಪೈಪೆ?
ಒಂದು ಕಟ್ ಮಲ್ಪುನ, ಒಂದು ಪೀಲ್ ಮಲ್ಪುನ, ಒಂದು ಸಿಪ್ಪೆ.
ಆ ಏನ್ಲ ಅವೇ ಬಣ್ಣ, ಏನ್ಲ ಅವೇ ಬಣ್ಣ ಸಿಪ್ಪೆನೆ ಎಪ್ಪರೆ ಬರ್ಪುಂಡ.
ಬರ್ಪುಜಿ ಪಂದು ಕಟ್ ಮಲ್ಪರೆ ಬರ್ಪುಜಿ ಪಂದು ಪನೊಂದು.
ಗೊತ್ತಾ ಉಂಟುಂಡು ಏರೆ ಪಾತ್ರೆ ಬರ್ಪುಜಂತ ನಿಂಕ್ಲೆಗ್ ಏನ್ ಪಂತ್ ಗೊಲ್ಪುನ.
ಓ ಭಯಂಕರ ಮಾರ್ರೆ.
ಹಾ ಆಯ್ತು.
ஆயிட்டே இருக்குது. அங்கே போயிருக்காங்கல்ல, வண்டி வந்துச்சு. சமையல் எடுத்து சமையல் பண்ணி அங்கே போய் சாப்பிடலாம். ஒரு ரெண்டு வண்டி போயிடும். சபரிமலை அங்கே தான்.
ತಮಿಳು ಅರಿಲ್ಲ.
சமையல் செஞ்சுட்டு இங்கே உட்காந்து சாப்பிட்ற இடங்கள வந்து அங்கே போய் சாப்பிடலாம்ல. ரெண்டு வண்டி உள்ள போயிடும். மட்டமாக இருக்குது.
ಎಂಕಲ್ನ ಮಾವಿನಕಾಯಿ ಚಿತ್ರಾನ್ನ ರೆಡಿ ಅಂತ ಇತ್ತು ತಿಂತ.
ಫಸ್ಟ್ ಬ್ಯಾಟಿಂಗ್ ಅಂತಾರೆ ವಿನೀಶ್.
ಎಂಚ ಉಂಡು?
ಲಾಯ್ಕ್ ಆತ.
ಲೈಕ್ ಆತಂಡತ್ತ, ಮಸ್ತ್ ಎಡ್ಡೆ ಆತಂಡು.
ಉಂಡಾ? ಇಸ್ರೇಲ್ ಉಂಡ ಇಂಚಪುರ? ಸಾಕು, ಸಾಕು. ಅಲ್ಲಿ ನೋಡಿ ಎಂತದ ಬರ್ತದ್ದು.
ಎಂತ ತಮಿಳಲ್ಲಿ ಬರ್ತಿದ್ದಾರೆ. ಆಕ್ಚುಲಿ ಎಂಕುಲು ಅಣ್ಣಾಮಲೈ ವಾಟರ್ ಫಾಲ್ಗ್ ಬತ್ತ. ಆ, ಅಣ್ಣಾಮಲೈ ಮಂಕಿ ವಾಟರ್ ಫಾಲ್ ಪನ್ಪೆರ್, ಅವು ಕ್ಲೋಸ್ ಉಂಡುಗೆ. ಅಂಚ ಅಂಚ ಐತ ಕೈತೋಲ್ ಕುಡುಂಜಿ ವಾಟರ್ ಫಾಲ್ ಉಂಡು, ಬಟರ್ಫ್ಲೈ ಬಟರ್ಫ್ಲೈ ವಾಟರ್ ಫಾಲ್ ಪನ್ಪೆರ್. ಅವು ತೂವರೆ ಎಂಕುಲು ಬತ್ತ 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 ಬತ್ತ. ಮುಲ್ಪ ಚೂರು ಮಿತ್ತು ಪೋರೆ ಉಂಡು. ಮುಲ್ಪರ್ದು ವ್ಯೂ ತೂಲೆ ಎಂಚ ಉಂಡು ಪಂದು ತೊಚ್ಪಾವೆ. ಹಾ? ಎಂತ? ವಾವ್.
ನೆತ್ತ ಮರ್ಲು ನಿಕ್ಲೆಗೆ.
ಇಜ್ಜ ಕುಳ್ಳೆ ಕಾರಿಡ್ ಕುಳ್ಳೆ ಪೋಲೆ.
ಗುಜ್ಜೆದ ಪರಿಮಳ.
ಬೋಡ.
ಗುಜ್ಜದ ಪರಿಮಳ ಬರುಂಟುಂಡು.
ಪರಿಮಳ ಬಂದುಂಡು. ಮಂಗನಕಲ್ ಗರ್ತು ತಿನ್ನೊಂದಿಲ್ಲ, ಬೋಡಂಡ ತಿನ್ನೋಲಿ ಇಲ್ಲ ಪೋ.
ಅಲ್ಪ ಉಂಡು. ಆ ಒಂದೇ ವಾಟರ್ ಫಾಲ್.
ನಾ ಬರ್ತೇನೆ.
ಬಟರ್ಫ್ಲೈ ವಾಟರ್ ಫಾಲ್ಗೆ ದಾದ ಬಟರ್ಫ್ಲೈ ವಾಟರ್ ಫಾಲ್ ಆರು ತೂಪಿನ ತೂಲೆ. ಪೋಯ್, ರಿಟರ್ನ್ ಪೋಯ್. ಒಂದಾಪುಜ್ಜಿ ತಾಪುಜ್ಜಿ ಒಂದಾಪುಜ್ಜಿ ಫುಲ್ ಉಂಟು.
ಒಂದ್ ಕೊಟ್ಟಿದ್ದೇವೆ ಇದಕ್ಕೆ ಇದು.
ಅಲ್ಪ ಮೀಪುನ ಎಂಕುಲು ತೋಡ ಉಂತುದು ಉಂತುದು ತೋಡ.
ತೋಡು.
ಯಾನಿಂದೆ ಚೂರು ಸ್ವಿಮ್ಮಿಂಗ್ ಪೂಲ್ ಲೆಕ್ಕ ಇಪ್ಪುಂಡು ಪಂದು ಎನ್ನಿ ತೂನಗ ಒಂದು ಶವರ್. ಮುಲ್ಪ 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 ಚಂಡಿ ಆಂಡಲ ಡ್ರೆಸ್ ಚೇಂಜ್ ಮಲ್ಪರೆ ರೂಮ್ಸ್ ಪೂರ ಇಜ್ಜಿ, ವಾಶ್ ರೂಮ್ ಲ ಇಜ್ಜಿ. ಸೊ ಅಂಚ ಎಂಕುಲು ಚಂಡಿ ಆಪುಜಿ ಅದೇ ಉಂದಾಪುಜಿ. ಎಂಕುಲು ಪೋಯಿ. ಎಂಕುಲು ಮಿತ್ತು ಟವರ್ದ ಮಿತ್ತು ಬೈದ.
ಇತ್ತ ತಿರ್ತಿ ಹೆಚ್ಚ.
ಇತ್ತೆ ತಿರ್ತು ಪೋಪುನ ಇಜ್ಜಿ, ಪೋರ ಆಪುಜಿ ಇತ್ತೆ.
ತವಕೊಂಜಿ ಫ್ಲೈಟ್ ನೇರಲ್ಲ ಕಡಬಡ ಇದರ ಒಂಜಿ ಜಿಪ್ ಲೈನ್ ಅಲ್ಲ.
ವಾವ್, ಸೂಪರ್ ವ್ಯೂ ಮಾರೆ ಮುಲ್ಪರ್ದು.
ಏತು ಬಿತ್ತು ಐದು ಮಾರೆ.
ತೂಲೆ ವಾಟರ್ ಫಾಲ್ ಇಂಚ ತೋಜೊಂದುಂಡು ಮುಲ್ಪರ್ದು.
ಇಲ್ಲಿ ಯಾವ್ದಾರು ಎಲಿಫೆಂಟ್ ಬಂದ್ರೆ ಇಲ್ಲಿ ಇಟ್ಕೊಂಡು ಪಾಸ್ ಆಗ್ತೇವೆ.
ಇಂಚ ಸೈಡ್ ನದಿ ಉಂಡು, ಡ್ಯಾಮ್ ಉಂಡು ಅಲ್ಪ. ಇಂಚ ಸೈಡ್ ತೂನಗ ಫುಲ್ ತಾರಾಯ್ದ ಮರ. ಏತ್ ತಾರಾಯ್ದ ಮರ ಮಾರೆ ಒಂದು ಶಿ. ಮಸ್ತ್ ಸರ್ಕಸ್ ಮಲ್ತೊಂದುಲ್ಲ ವಿನ್ನ ಜಪ್ಪರೆ. ಎಂಕುಲು ಮುನ್ನಾರ್ ಬರ್ಪಿನ ಸಾದಿಡ್ ಆ, ಒಂಜಿ ಕಡೆ ಏತು ಡ್ರ್ಯಾಗನ್ ಫ್ರೂಟ್ ನಡ್ತೇರು ಪಂದು ತೂಲೆ. ಒಂದು ಫುಲ್ ಡ್ರ್ಯಾಗನ್ ಫ್ರೂಟ್ the ಗಿಡ. ಫುಲ್ ಸಿಮೆಂಟ್ ಕಂಬ ಪಾಡ್ತೇರು. ಫ್ರೆಂಡ್ಸ್, ತೂಲೆ ಎಂಚ ಉಂಡು ಅಣ್ಣಮಲೈ ಫಾರೆಸ್ಟ್. ಮುಲ್ಪ ಬ್ಲಾಕ್ ಅಂಡು ಮಾತ್ರ.
Full block.
ಅಯ್ಯೋ ವೈಶು, ಎಲ್ಲಿಗೆ ಬಂದಿದ್ದಿ? ಕಿದರ್ ಆಯಾ ತೂ?
ಮೇ ಇದರ್ ಆಯಾ ಮುನ್ನಾರ್, ಮುನ್ನಾರ್ ಆಯಾ. ಆಯಾ ನೈ ಆಯಿ
ಮುನ್ನಾರ್ ಇಪರಾಯ ಇಪರಾಯೋ.
ಇಪ್ಪರ.
ಹಾ, ಎವಡೆ ಬಂಡ್ರೆ ನೀನು?
ಎವ್ಡ್ರೆ?
ಎವಡೆ ಬಂಡೆ ನೀನು?
ನಾನು ಮುನ್ನಾರ್ಕ್ ಬಂದೆ.
ಮುನ್ನಾರ್ತ್.
ಅದೇ.
ಓ
ಇಂಗಲ ಇಂಗಲ ಉಂಡರ ಇಂಗಲ ಉಂಡರ.
ಅಲ್ಲ, ನೀನು ಸ್ಟೇಟ್ ಚೇಂಜ್ ಆಯ್ತು, ನಿನ್ನ ಭಾಷೆ ಚೇಂಜ್.
ನಿಮ್ಮದು ಅದು ನಿಮ್ಮದು ಬೇರೆ ಇಲ್ಲ.
ಇಂಗ ಸ್ಟೇಟ್ ಚೇಂಜ್ ಆಯ್ತಾ, ಭಾಷೆ ಚೇಂಜ್ ಆಯ್ತಾ?
ಎಂತ?
ಮಾತಾಡು.
ಅಷ್ಟೇನಾ ಮಾತಾಡಿದ್ದು?
ಹಾ, ನಾ ನನ್ನದಷ್ಟೇ, ನಿನ್ನದು ಮಾತಾಡು.
ಎಂತ, ನಂಗೀಗ ಮಲಯಾಳ ಮಾತಾಡಿ ತುಳು ಬರುದಿಲ್ಲ.
ಎಲ್ಲೆಲ್ಲ ಎಲ್ಲೆಲ್ಲ ಹೋದೆ?
ಮಲಯಾಳ ಆಕ್ಚುಲಿ ಆಕ್ಚುಲಿ ಎಂತ, ಇಲ್ಲಿ ಬಂದುಂಟಲ್ಲ, ಫುಲ್ ಮಲಯಾಳದಲ್ಲೇ ಮಾತಾಡಿದ್ದು. ಮಲಯಾಳದಲ್ಲಿ ಮಾತಾಡಿ ಮಾತಾಡಿ ಈಗ ತುಳುನೇ ಹೊರಡುದಿಲ್ಲ ಬಾಯಿಂದ. ಇತ್ತೆ ಎಂಕುಲು ರೂಮ್ಗೆ ಬೈದ, ಒಲ್ಪ ಬೈದ ಪಂಡ ಎಂಕುಲು ಮುನ್ನಾರ್ಗ್ ಬೈದ. ಮುನ್ನಾರ್ಡ್ ಮಸ್ತ್ ಪ್ಲೇಸಸ್ ಉಂಡು ತಿರುಗಾಡ್ರೆ. ಸೊ ಇನಿ ನೈಟ್ ಅಂಡ್ ನೈಟ್ ಇತ್ತೆ ಒಲ್ಪಲ ಪೋರೆ ಇಜ್ಜಿ. ರೂಮ್ ಬುಕ್ ಮಲ್ದ್ ಎಂಕುಲು ಇತ್ತೆ ರೆಸ್ಟ್ ಮಲ್ಪುಗ. ಕಾಂಡೆ ಬೇಗ ಲಕ್ಕದು ಒಲ್ಪ ಪೋಯಿ ಪಂದ್ ಡಿಸೈಡ್ ಮಲ್ತ್ ಎಂಕುಲು ತಿರುಗರೆ ಪೋಯಿ.
ಇನಿದಾದ ಮಲ್ಪ.
ಇನಿ ಒಲ್ಪುರ ಪೋಯಾರು?
ಇನಿ ಎಂಕುಲು ಮಸ್ತ್ ಪ್ಲೇಸಸ್ಗ್ ಪೋಯಿಜಿ. ಎಂಕುಲು ಆಕ್ಚುಲಿ ಎಂಕುಲು ಮುನ್ನಾರ್ಗ್ ಬರ್ಪುನನೇ ಇಂಟೆನ್ಷನ್ ಇತ್ತಂಡ್. ಸೊ ಪಾಲಕ್ಕಾಡ್ ಬತ್ತಿತ್ತು, ಪಾಲಕ್ಕಾಡ್ ಒಂಜಿ ರಡ್ಡ್ ಪ್ಲೇಸಸ್ ತಿರುಗಾಡ್ದು ಬೊಕ್ಕ ಮುನ್ನಾರ್ಗ್ ಬೈದ. ಸೊ ಬರ್ನಾಗ ಮಸ್ತ್
ವೆಸ್ಟರ್ನ್ ಘಾಟ್ಸ್ ಎಂಚ ಇತ್ತಂಡು? ವೆಸ್ಟರ್ನ್ ಘಾಟ್ ಎಂಚ ಇತ್ತಂಡು?
ಎಡ್ಡೆ.
ವೆಸ್ಟರ್ನ್ ಘಾಟ್ಸ್ ಪಂಡ ಮಸ್ತ್ ಎಡ್ಡೆ ಇತ್ತುಂಡು, ಮಸ್ತ್ ಅಡ್ವೆಂಚರಸ್ ಆದಿತ್ತುಂಡು.
ಮಿಡ್ಲೆಡ್ ಆನೆ ಎಂತು ಆನೆ ತಿಕ್ಕಂಡು.
ಬನ್ನಗ ಹಾ ಬನ್ನಗ ಆನೆ ತೂಯ. ವಿಡಿಯೋ ಮಲ್ಪುನಗ ಆತ ಟೈಮ್ ಇತ್ತಿಜ್ಜಿ ಎಂಕ್ಲೆಗ್ ವಿಡಿಯೋ ಮಲ್ಪರೆ. ಆನೆ ಬೊಕ್ಕ ಹಂದಿ, ಹಂದಿಗೆ ಎಂತ ಹೇಳುದು?
ಪಂಜಿ,
ಪಂಜಿ. ಹಾ, ಆನೆ, ಪಂಜಿ ಬೊಕ್ಕ ಕಾಡೆಮ್ಮೆ ಅವು ಪೂರ ತಿಕ್ಕೊಂಡು.
ಕಾಡೆಮ್ಮೆ.
ರೋಡ್ ಸೈಡ್ ತಿಕ್ಕಂಡು.
ಹಾ, ರೋಡ್ ಸೈಡ್ ಮತ್ ಬೊಕ್ಕ ಮಸ್ತ್ ಬ್ಲಾಕ್ ಇತ್ತುಂಡು. ಬನ್ನಗ ರೋಡ್ ಮಸ್ತ್ ಕಂಜೆಸ್ಟೆಡ್ ಎಂತ ಸಪೂರಕ್ಕೆ ಹಾ ಕಂಜೆಸ್ಟೆಡ್ ಆದಿತ್ತುಂಡು.
ಘಾಟ್ ಸೆಕ್ಷನ್ ಮಸ್ತ್ ಕಂಜೆಸ್ಟೆಡ್. ಬೊಕ್ಕ ಡೀಪ್ ಫಾರೆಸ್ಟ್.
ಹ್ಮ್ ಬೊಕ್ಕ ಡೀಪ್ ಫಾರೆಸ್ಟ್. ಫಾರೆಸ್ಟ್ ಪಂಡ ಎಂಚ ಏತ್ ಕಿಲೋಮೀಟರ್ ಇತ್ತುಂಡು? ಒಂಜಿ ಮುಪ್ಪತ್ತೈದು ಕಿಲೋಮೀಟರ್ ಇತ್ತುಂಡು ಫಾರೆಸ್ಟ್ ಫುಲ್.
ಮುಪ್ಪತ್ತೈದು.
ಅವು ಸಪೂರ ರೋಡ್ ಬರ್ರೆ. ಅಲ್ಪ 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 ಎಂಕ್ಲೆಗು ಬ್ಲಾಕ್ ತಿಕ್ಕೊಂಡು.
ಹ್ಮ್.
ಅಂಚ ಅವು ಪೂರ ಆದ್ ಎಂಕುಲು ಇತ್ತೆ ರೂಮ್ ಬರ್ತದ ರೆಸ್ಟ್ ಮಲ್ಪುಗ.
ಅಂಚನೆ ಇತ್ತೆ ವನಸ್ ವನ ವನಸ್ಸಿಗೆ ದಾದ ಮಲ್ಪುನು?
ವನಸ್ಸಿಗೆ ಪಿದಾಯಿ ಪೋರೆ ಇಜ್ಜಿ. ಎಂಕುಲು ಪಿದಾಯ್ ಪಿದಾಯಿ ವೆಜ್ ಹೋಟೆಲ್ ಪೂರ ಮಸ್ತ್ ಕಮ್ಮಿ ಉಪ್ಪುನ. ಸೊ ಎಂಕ್ಲೆಗ್ ನಾಡ್ರೆ ಅವು ಪೂರ ಆಪುಜಿ. ಸೊ ಅಂಚ ಎಂಕುಲು ದಾದಾ ಮಲ್ಪುಗ ಪಂಡ ಎಂಕೆಲ್ಲ
ಐಕ್ ದಾದ ಮಲ್ಪುಗ ಪಂಡ ಆ ಬೊಕ್ಕ ವೈಶುಗು ಪಿದೈದ ಪೂರ ತಿಂದು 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 ಗ್ಯಾಸ್ ಆತನ್ ಇಡೀ ಕಾರಡ್ ಪೂಪುನೇ ಬೆಲೆ ಅಲೆ. ವೈಶುಗ್ಲ ಅಮ್ಮಗ್ಲ ಖಾಲಿ ಇರುವೆರ್ಗ್ಲ ಇರುವೆರ್ ಸಾರಿ ಪೂಪುನೇ ಬೇಲೆ.
ಆರೆ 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 ಗ್ಯಾಸ್ ಜಿಂಜಾದ್ ಬರ್ಪೇರು.
ಐಕ್ ನಮ್ಮ ಐಕ್ ನಮ್ಮ ಹೋಮ್ ಮೇಡ್ ಇಲ್ಲಡೆದಲ್ಲ ಮಲ್ತ್ ತಿನ್ಕಾವಂದ್. ಪೋಯ್ ಗ್ಯಾಸ್ ಬತ್ತಕ್ಕ ಕಾರ್ ಹಿಡ್ದು.
ಕಾರ್ ಪತರ್ಕ.
ಓಕೆ, ಮಾತೆರೆಗ್ಲ.
ಮುಲ್ಪದ ಓನರ್ ಓನರ್ ಪರ್ಮಿಷನ್ ಕೇಂದ ಆಂಡ್ ಆರ್ ಪಂಡೇರು ಮೂಲು ಬಾಲ್ಕನಿ ಉಂಟು, ಬಾಲ್ಕನಿ ಕುಕ್ಕಿಂಗ್ ಮಲ್ಪೊಲಿಗೆ. ಸೊ ಇತ್ತೆ ಫಸ್ಟ್ ಗ್ಯಾಸ್ ಸ್ಟವ್ ಪೂರ ಪತರ್ಕ.
ಪತರ್ಕ. ಹ್ಮ್.
ಓಕೆ, ಗುಡ್ ನೈಟ್ ಮಾತಾಡಿ.